ಪ್ರಾದೇಶಿಕ ಮನಸ್ಸುಗಳಿಗೆ ನಮಸ್ಕಾರ. ನಮಗೆಲ್ಲ ತಿಳಿದಂತೆ ಭಾರತ ಒಕ್ಕೂಟದ ಸಂವಿಧಾನದಲ್ಲಿ ಅಂಗೀಕೃತವಾದ 22 ಭಾಷೆಗಳು ಸಮಾನವಾದವುಗಳು. ಸಮಾನತೆಯ ಭಾಷೆಗಳಾಗಿದ್ದರೂ ಎಲ್ಲಾ ವಿಭಾಗಗಳಲ್ಲೂ ಹಿಂದಿ ಹೇರಿಕೆಯನ್ನ ಕಾಣುತ್ತಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಹಿಂದಿ ರಾಷ್ಟ್ರಭಾಷೆ ಎನ್ನುವ ತಪ್ಪು ಮಾಹಿತಿ ಹರಡಿರುವುದು ಮತ್ತು ಇತರ ಭಾಷೆಗಳನ್ನ ಕಡೆಗಣಿಸಿ ಹಿಂದಿ ಭಾಷೆಗೆ ಪ್ರಾಮುಖ್ಯತೆ ನೀಡುತ್ತಿರುವುದು. ಇದಕ್ಕೆಲ್ಲ ಪರಿಹಾರವಾಗಿ 2020ರಲ್ಲಿ ಹಿಂದಿ ರಾಷ್ಟ್ರಭಾಷೆ ಅಲ್ಲ ಎಂಬ ಅಭಿಯಾನ ಪ್ರಾರಂಭ ಮಾಡಿದೆವು. ಮೊದಲು ಟೀ ಶರ್ಟ್ ಮಾಡಿಸುವ ಮುಖಾಂತರ ಪ್ರಾರಂಭವಾಯಿತು. ನಂತರ ಇದರ ಬಗ್ಗೆ ಅಂಗಡಿಗಳಲ್ಲಿ, ಪೆಟ್ರೋಲ್ ಬಂಕ್ಗಳಲ್ಲಿ, ಕಾಂಪ್ಲೆಕ್ಸ್, ಬ್ಯಾಂಕ್, ಪಾರ್ಕ್ಗಳಲ್ಲಿ, ಹೋಟೆಲ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ಹೀಗೆ ಹಲವಾರು ಕಡೆ ಹೋಗಿ ಸರ್ವೆ ಮಾಡಿದಾಗ ಹಿಂದಿ ರಾಷ್ಟ್ರಭಾಷೆ ಎಂಬ ಅನಿಸಿಕೆಯೇ ಅವರದ್ದಾಗಿತ್ತು. ನಂತರ ನಮ್ಮ ಕನ್ನಡ ಮೊದಲು ಸ್ನೇಹಿತರ ಬಳಗದ ಎರಡನೇ ವರ್ಷದ ಪ್ರಾದೇಶಿಕ ದಿನಾಚರಣೆ ಫೆಬ್ರವರಿ 19, 2021ರಲ್ಲಿ ಹಿಂದಿ ರಾಷ್ಟ್ರಭಾಷೆ ಅಲ್ಲ, Hindi is not our national language ಎಂಬ ಸ್ಟಿಕ್ಕರ್ಗಳನ್ನು ಲಾಂಚ್ ಮಾಡಿಸಿ ಉಚಿತವಾಗಿ ಹಂಚಲು ಪ್ರಾರಂಭ ಮಾಡಿದರು. ಅಂಗಡಿಗಳಲ್ಲಿ, ಆಟೋಗಳಲ್ಲಿ, ಬಸ್, ಟ್ರೈನ್ಗಳಲ್ಲಿ ಹೀಗೆ ಎಲ್ಲ ಕಡೆಗಳಲ್ಲೂ ನಮ್ಮ ಹಲವಾರು ಕನ್ನಡ ಸ್ನೇಹಿತರುಗಳು ಸ್ಟಿಕ್ಕರ್ಗಳನ್ನು ಅಂಟಿಸಿ ಅರಿವು ಮೂಡಿಸುವ ಪ್ರಯತ್ನಕ್ಕೆ ಜೊತೆಯಾದರು. ಸ್ಟಿಕ್ಕರ್ಗಳಿಗಂತೂ ಹೆಚ್ಚು ಹೆಚ್ಚು ಬೇಡಿಕೆ ಬರಲಾರಂಭಿಸಿತು. ಸಮಯಕ್ಕೆ Sudeep ಸರ್ ಅವರನ್ನು ಭೇಟಿಯಾಗುವ ಅವಕಾಶ ಬಂದಿತ್ತು. ಹಿಂದಿ ರಾಷ್ಟ್ರಭಾಷೆ ಅಲ್ಲ ಎಂಬ ಸ್ಟಿಕ್ಕರ್ ಅನ್ನು ನೀಡಿ ನಮ್ಮ ಅಭಿಯಾನದ ವಿಷಯವನ್ನು ತಿಳಿಸಿದೆವು. ಆಗ ಈ ಅಭಿಯಾನ ಅದ್ಭುತ ತಿರುವನ್ನೇ ಪಡೆಯಿತು. ನಂತರ ಧನಂಜಯ್, ವಸಿಷ್ಠ, ಬರಗೂರು ರಾಮಚಂದ್ರಪ್ಪ ಸರ್, ವಿನೋದ್ ಪ್ರಭಾಕರ್, ಚಕ್ರವರ್ತಿ ಚಂದ್ರಚೂಡ್ ಹೀಗೆ ಚಿತ್ರರಂಗ ಮತ್ತು ಸಾಹಿತ್ಯ ವಲಯದ ಹಲವಾರು ಗಣ್ಯರ ಬೆಂಬಲ ದೊರೆಯಿತು. ಜೊತೆಗೆ GC Chandrashekhar, Kumaraswamy, Harris ಅವರಿಗೆ ಈ ಅಭಿಯಾನದ ಬಗ್ಗೆ ವಿವರಿಸಿದೆವು. Sudeep ಸರ್ ಒಂದು ಸಿನಿಮಾ ಈವೆಂಟ್ನಲ್ಲಿ ಪ್ಯಾನ್ India ವಿಚಾರವಾಗಿ ಮಾತನಾಡುವಾಗ Hindi is no more a national language ಅಂತ ಹೇಳಿದ್ದು ನ್ಯಾಷನಲ್ ಲೆವೆಲ್ನಲ್ಲೇ ದೊಡ್ಡ ವಿಚಾರವಾಗಿತ್ತು.
ಕನ್ನಡ ಚಿತ್ರರಂಗದಲ್ಲಿ ಇಲ್ಲೂ ಒಂದು ಪ್ಯಾನ್ India ಸಿನಿಮಾ ಅಂತಂದ್ರೆ ಅದೊಂದು ಕರೆಕ್ಷನ್ ಇರಲಿ. ಏನಕ್ಕೆ ಅಂತಂದ್ರೆ Hindi is no more the national language. It's no more a national language. So Hindi should say actually they are doing pan India films today. ಅಲ್ಲಿಂದ ತೆಲುಗು ತಮಿಳಿಗೆಲ್ಲ ಡಬ್ ಮಾಡಿ ಒದ್ದಾಡ್ತಾ ಇದಾರೆ, ಆಗ್ತಾ ಇಲ್ಲ. So pan India is not from here. We are just nowadays, I think today we just make films which reaches everywhere. Hindi is no more national language. So which is the national language today? Which is the national language? Correct? So what is pan India? So because we come from South India, they start as pan India, pan India, pan India. Why isn't Hindi being said as pan India? ಅವರು ಇವತ್ತು ತೆಲುಗು, ತಮಿಳು, ಮಲಯಾಳಂ ಎಲ್ಲ ಕಡೆನೂ ಅವರು ಡಬ್ ಮಾಡ್ಬಿಡ್ತಾ ಇದಾರೆ, ಓಡ್ತಾ ಇಲ್ಲ. ಬಟ್ ಇಲ್ಲಿಂದ ಮಾಡಿ ಡಬ್ ಆಗಿರೋದು ಅಲ್ಲೂ ಓಡ್ತಾ ಇದೆ.
Ajay Devgan ಮತ್ತು Sudeep ಸರ್ ಟ್ವಿಟರ್ ಪ್ರತಿಕ್ರಿಯೆಗಳು ಈ ವಿಚಾರವನ್ನ ಸುಮಾರು 40ಕ್ಕೂ ಹೆಚ್ಚು ಚಾನೆಲ್ಗಳು ಬಿತ್ತರಿಸಿ ಚರ್ಚೆಯನ್ನುಂಟು ಮಾಡಿದ್ದವು.
ಹಿಂದಿಗೆ ಸಿಗುವ ವಿಶೇಷ ಸ್ಥಾನಮಾನ ಕನ್ನಡ ಮತ್ತು ಬೇರೆ ಭಾಷೆಗಳಿಗೂ ದೊರೆಯಬೇಕೆಂಬ ವಿಚಾರವಾಗಿ ಆರ್ಟಿಕಲ್ 343ಯಲ್ಲಿ ಇಂಗ್ಲಿಷ್, ಹಿಂದಿ ಜೊತೆ ಕನ್ನಡವನ್ನೂ ಸೇರಿಸಬೇಕೆಂದು ಸ್ಟಿಕ್ಕರ್ ಲಾಂಚ್ ಮಾಡಿಸಿ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಹೀಗೆ ಹಿಂದಿ ರಾಷ್ಟ್ರಭಾಷೆ ಅಲ್ಲ ಮತ್ತು ಆರ್ಟಿಕಲ್ 343ಯ ತಿದ್ದುಪಡಿಯ ಈ ಎರಡೂ ಅಭಿಯಾನಗಳಿಗೆ ಹಲವಾರು ಸಂಘಟನೆಗಳು, ಕನ್ನಡಿಗರು ಬೆಂಬಲಿಸುತ್ತಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಕರ್ನಾಟಕ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ಗೂ ತಲುಪಿಸಿದ್ದೇವೆ. ಈಗ ಈ ಹಿಂದಿ ರಾಷ್ಟ್ರಭಾಷೆ ಅಲ್ಲ ಎನ್ನುವುದನ್ನು ಶಾಲೆಗಳಲ್ಲಿ ಸುತ್ತೋಲೆ ಹೊರಡಿಸಬೇಕೆಂಬ ಒತ್ತಾಯದಲ್ಲಿದ್ದೇವೆ. ಇದಕ್ಕೆ ತಮ್ಮೆಲ್ಲರ ಬೆಂಬಲವಿರಲಿ. ಧನ್ಯವಾದಗಳು.
ಕನ್ನಡ ಮೊದಲು, ಹಿಂದಿ ರಾಷ್ಟ್ರಭಾಷೆ ಅಲ್ಲ ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ಗಟ್ಟಿ ಧ್ವನಿಯಲ್ಲಿ ಎಲ್ಲ ಕಡೆ ಹೇಳೋಣ. ಇದರ ಹಿಂದಿರುವಂತಹ ಒಂದು ಮಹಿಳೆ, ಒಂದು ಜೋರಾದ ಚಪ್ಪಾಳೆ Sarika ಅವ್ರಿಗೆ ಬರ್ಬೇಕು. ಎಲ್ಲಿ ಹೋಗ್ತಾರೆ ಕನ್ನಡ ಮೊದಲು, ಅದನ್ನ ತೆಗೆದುಕೊಂಡು ಎಲ್ರಿಗೂ ಕೊಡ್ತಾರೆ. Sarika ಅವರೇ, ಸ್ವಲ್ಪ ಮುಂದೆ ಬನ್ರಮ್ಮ. ಒಂದು ಜೋರಾದ ಚಪ್ಪಾಳೆ ಬರ್ಲಿ ಹೆಣ್ಮಕ್ಳಿಗೆ. ಕನ್ನಡಾಭಿಮಾನ ಎಲ್ಲರೊಳಗೂ ಹೀಗಿದ್ರೆ ಒಂದು ಕ್ರಾಂತಿ ಖಂಡಿತ ಆಗತ್ತೆ. ಶುಭವಾಗ್ಲಿ ಅಂತ.